ಈಗ ಮೊದಲಿಗೆ ಏನು ಕ್ಲಿಯ ಕ್ಲಾರಿಟಿ ಬೇಕಪ್ಪ ಅಂತ ಹೇಳಿದ್ರೆ, ಫೈರ್ ಅನ್ನೋರು ಒಂದು ಸಂಸ್ಥೆನ ಅವ್ರು ಮಾಡ್ಕೊಂಡಿದ್ದಾರೆ. ಅದು ಯಾವ ಸಂಸ್ಥೆ ಅಂತ ನಮ್ಗೆ ಗೊತ್ತಿಲ್ಲ. ಅಂದರೆ ಅದು ಎನ್ ಜಿ ಒನ ಯಾವ ಥರದಂತ ಗೊತ್ತಿಲ್ಲ. ಆಯಿತು, ಹೆಣ್ಮಕ್ಳ ಧ್ವನಿಯನ್ನು ಕೇಳೋ ಅಂತ ಒಂದು ಸಂಸ್ಥೆ ಅಂತ ನಾವು ಅವ್ರು ಅಂದ್ಕೊಂಡಿದ್ದಾರೆ, ಅವ್ರ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಮಾಹಿತಿ ಇದ್ದರೆ ದಯವಿಟ್ಟು ನೀವು ಅವರ ಪೇಪರ್ನ ನೋಡಿ, ನೀವು ಕಲೆಕ್ಟ್ ಮಾಡ್ಕೊಳ್ಳಿ ಅವ್ರ ಬಗ್ಗೆ ಮಾಹಿತಿ, ನಮಗೆ ಗೊತ್ತಿಲ್ಲ. ಈಗ ಅಕಸ್ಮಾತ್ ಅವ್ರಿಗೆ ಅನ್ಸಿದ್ರೆ ಇಲ್ಲಿನ ಒಂದು ಚಿತ್ರರಂಗದಲ್ಲಿ ಈ ಥರದ ಈ ಥರ ನಡೀತಾ ಇದೆ, ಹೆಣ್ಮಕ್ಳಿಗೆ ತುಂಬ ಮೋಸ ಆಗ್ತಾ ಇದೆ, ಅವಹೇಳನಕಾರಿಯಾದಂತಹ ಸಂದರ್ಭಗಳು ಒದಗಿ ಒದಗಿ ಬರ್ತಾ ಇದೆ ಅಂತ ಹೇಳಿದ್ರೆ, ಅವರ ಆ ಜವಾಬ್ದಾರಿಯನ್ನು ತಗೊಂಡಿದ್ರೆ ಅವರ ಫೈರ್ ಸಂಸ್ಥೆಯಲ್ಲಿ ಆ ಸಮಿತಿ ಮಾಡ್ಕೊಳ್ಬಹುದು. ಯಾಕಂದರೆ ಅದು ಅವ್ರು ಕೊಟ್ಟಿರೋ ಮನವಿ, ಅವ್ರು ಕೊಟ್ಟಿರೋ ಮನವಿನ ನಮ್ಮ ತಲೆ ಮೇಲೆ ತಂದು ಹಾಕೋಕ್ಕಾಗಲ್ಲ. ಜವಾಬ್ದಾರಿ ಅವ್ರು ತಗೊಳ್ತಾರಂದ್ರೆ ಅವ್ರು ಮಾಡ್ಕೊಂಡ್ಲಿ, ಅವ್ರದ್ದೊಂದು ಸಂಸ್ಥೆ ಮಾಡ್ಕೊಂಡ್ಲಿ, ಅವ್ರು ಅಲ್ಲಿ ಮಾಡ್ಕೊ ಅವ್ರು ಹೆಂಗಂದ್ರೂ ಸಂಸ್ಥೆ ಮಾಡ್ಕೊಂಡಿದ್ದಾರೆ. ಆದರೆ ಆ ಸಮಸ್ ಸಂಸ್ಥೆ ಯಾರನ್ನ ರೆಪ್ರೆಸೆಂಟ್ ಮಾಡ್ತಿದೆ ಅನ್ನೋವಂಥದ್ದು ಮುಖ್ಯ. ಎಲ್ಲ ಹೆಣ್ಮಕ್ಳು ಅಂತ ಹೇಳಿಬಿಟ್ರೆ ಆಗ ಅವ್ರು ಎಲ್ಲ ವಿಭಾಗದವ್ರಿಗೂ ತಲೆ ಹಾಕಬೇಕಾಗತ್ತೆ. ಈಗ ನಾವು ಮಾಧ್ಯಮ ವರ್ಗದ ಹೆಣ್ಮಕ್ಳ ಬಗ್ಗೆ ನಾನು ಬಂದು ಮಾತಾಡ್ತೀನಿ, ನಾನು ಹಾಕೋಕ್ಕಾಗಲ್ಲ ಅಲ್ಲಿ. ನಿಮ್ಮ ಮಾಧ್ಯಮ ವರ್ಗದಲ್ಲೇ ಇರುವಂತಹ ಆ್ಯಕ್ಟ್ಗಳಿದೆ, ಅದ್ರ ಪ್ರಕಾರವಾಗಿ ನೀವಲ್ಲಿ ನಡ್ಕೊಳ್ಬೇಕಾಗತ್ತೆ. ನೀವೊಂದು ಖಾಸಗಿ ಚಾನಲಿಗೆ ನೀವು ಕೆಲಸ ಮಾಡ್ತಿದ್ರು, ಖಾಸಗಿ ಸಂಸ್ಥೆ comes under something and you are answerable to those people, correct ಅಲ್ವಾ?
ಹೌದು,
ಈಗ ಫೈರ್ ಸಂಸ್ಥೆ ಯಾರು ರೆಪ್ರೆಸೆಂಟ್ ಮಾಡ್ತಿದೆ? ಇದು ನೀವು ತಪ್ಪು ತಪ್ಪು ಅದ ಅದೇ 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 ಅದನ್ನ ಹೇಳಕ್ಕಾಗಲ್ಲ ಈಗ.
ರೆಪ್ರೆಸೆಂಟ್ ಓಕೆ, ಬಟ್ ಅವರೆಲ್ಲ ನಟಿಯರೇ ಮ್ಯಾಮ್. ಇವಾಗ ಚೇತನ್ ಚೇತನ್ ಆಗಿರ್ಬೋದು, ನೀತು ಆಗಿರ್ಬಹುದು, ಶ್ರುತಿ ಹರಿಹರನ್ ಆಗಿರ್ಬೋದು, ಅವರೆಲ್ಲರೂ ಕೂಡ ಇಂಡಸ್ಟ್ರಿಗೆ ಸಂಬಂಧಪಟ್ಟವ್ರೆ.
ಇಲ್ಲ ಇಲ್ಲ ಇಲ್ಲ, ಆಯ್ತು ಆಯ್ತು, ನ ಹಾ ಇಂಡಸ್ಟ್ರಿಗೆ ಸಂಬಂಧಪಟ್ಟವರಲ್ಲ.
ಹ್ಮ್ ಇಂಡಸ್ಟ್ರಿ ನಟ ನಟಿಯರೇ.
ಇನ್ ಇಲ್ಲ, ಇಂಡಸ್ಟ್ರಿಗೆ ನಾವು ಸಂಬಂಧಪಡ್ತೀವಂದ್ರೆ ಆಗ ನಾನು ಈ ಚೌಕಟ್ಟೊಳಗಿರ್ಬೇಕು.
ಚೇಂಬರ್ಗೆ ಬರಬೇಕು.
ಈ ಚೌಕಟ್ಟಲ್ಲಿ ಏನು ಹೇಳ್ತಿದೆ, ಈ ಚೌಕಟ್ಟು ಒಳಪಡಿಸಿರುವಂತಹ ಏನೇನು ನಮಗೆ ಒಂದು ಡಿಸಿಪ್ಲಿನ್ ಅಂತ ಹಾಕೊಟ್ಟಿದೆ, ಆ ಶಿಸ್ತಲ್ಲಿ ನಾನು ಬಂದರೆ ಮಾತ್ರ ನಾನು ಈ ಇಂಡಸ್ಟ್ರಿ ಅಂತ ಹೇಳಬಹುದು. ನಾನು ಇದರ ಹೊರತುಪಡಿಸಿ ಇಲ್ಲಿಂದ ಬಾಹಿರವಾಗಿ ಹೋಗಿ ನಾನೊಂದು ಸಂಸ್ಥೆ ಮಾಡ್ಕೊಂಡಾಗ ಅವರು ಆ ಸಂಸ್ಥೆನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಕಲಾವಿದರು ಅದ್ರ ಬಗ್ಗೆ ಬೇರೆ ಇಲ್ಲ, ನಟನೆ ನಟರು ಹೌದು, ನಟಿಯರು ಹೌದು, ಎಲ್ಲದೂ ಹೌದು, ಅದಲ್ಲ. ಆದರೆ ರೆಪ್ರೆಸೆಂಟೇಷನ್ ಯಾರನ್ನು ಮಾಡ್ತಿದ್ದಾರೆ ಅವರು? ಅವರ ಸಂಸ್ಥೆಯನ್ನ ಪ್ರತ್ಯೇಕವಾಗಿ ಅವ್ರ ಸಂಸ್ಥೆಯನ್ನ ಅವ್ರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಆ ಸಂಸ್ಥೆ ಯಾವುದಾಗಿದೆ, ಯಾವ ಹೆಣ್ಮಕ್ಕಳ ಧ್ವನಿಯನ್ನ ಅವ್ರು ಆಲಿಸ್ಲಿಕ್ಕೆ ತಯಾರಿದ್ದಾರೆ, ಅಥವಾ ಯಾವ ಹೆಣ್ಮಕ್ಕಳ ಧ್ವನಿಗೆ ಅವರು ಓಗೊಟ್ಟು ಇವಾಗ ಅವರಿಗೆ ನ್ಯಾಯ ಕೊಡ್ಸೋಕೆ ಮುಂದೆ ಹೊರಟಿದ್ದಾರೆ ಅನ್ನೋದು ಒಂದು ಮೊದಲನೇ ಪ್ರಶ್ನೆ. ಹಾಗಿದ್ದಲ್ಲಿ ಆ ಸಮಿತಿ ಅವರಲ್ಲಿ ರಚನೆ ಆಗ್ಬೇಕಾಗತ್ತೆ. ಅವರಲ್ಲಿ ಯಾಕೆ ಆಗ್ಲಿಲ್ಲ? ಅವರು ಬಂದು ಇವತ್ತು ಅಂದ್ರೆ ಆ ಸಮಿತಿ, ಆ ಒಂದು ಸಂಸ್ಥೆ ನಮ್ಗೆ ಗೊತ್ತಿಲ್ಲ, ಯಾ ನನ್ಗಿನ್ನೂ ಗೊತ್ತಿಲ್ಲ ಅದು ಯಾವ ಸಂಸ್ಥೆ ಅಂತ ನನ್ಗೆ ಗೊತ್ತಿಲ್ಲ. ಅಂದ್ರೆ how do you call that a ಸಂಸ್ಥೆ? It has to represent something. ವಾಣಿಜ್ಯ ಮಂಡಳಿ, it's an electoral body. ಇಲ್ಲಿ ನಮಗೆ ಆಫೀಸ್ ಬೇರರ್ಸ್ ಇದ್ದಾರೆ. ಇಲ್ಲಿ ಎರಡು ಪ್ರತಿ ಎರಡು ವರ್ಷಕ್ಕೆ ಇಲ್ಲಿ ಎಲೆಕ್ಷನ್ ಆಗುತ್ತೆ. ವಾಣಿಜ್ಯ ಮಂಡಳಿ ಅಡಿಯಲ್ಲಿ ಅಡಿಯಲ್ಲಿ ಅಂದರೆ ಇದು ನಾವು ಅನ್ರಿಟನ್ ಲಾ ನಮ್ಮ ಕರ್ನಾಟಕ ಚಲನಚಿತ್ರರಂಗದಲ್ಲಿ ಪಾರಂಪರಿಕವಾಗಿ ನಡೆದು ಬರ್ತಾ ಇರೋದು. This is a trading center, it is nothing to do with ನಮ್ಮನ್ನು ನೋಡ್ಕೊಳ್ಬೇಕು, ನಮ್ಮ ಧ್ವನಿನ ಕೇಳಬೇಕು ಅಂತ ಇಲ್ವೇ ಇಲ್ಲ ಇದು. It is nothing to do with that ಒಂದು. ಆಮೇಲೆ ನಮ್ಮಲ್ಲಿ ಇವತ್ತು ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಬಂದು ನಮ್ಮೆಲ್ಲ ಮಾತನ್ನು ಕೇಳಿದರು. ಅವರು ಒಂದು ಇದನ್ನು ಹೇಳಿದ್ರು ನಮಗೆ. ಮೊದಲಿಗೆ ಮೊದಲಿಗೆ ಏನು ಹೇಳಿದ್ರು ಅವರು, ಪಾಶ್ ಬರುತ್ತೆ ನಿಮಗೆ ಅಂತ ಹೇಳಿದರು. ಪಾಶ್ ಅಂದರೆ Prevention of Sexual Harassment Act. ಅದು ಯಾರಿಗೆ ಬರುತ್ತೆ? ಎಂಪ್ಲಾಯ್ಮೆಂಟ್ ಆ್ಯಕ್ಟ್ ಇರೋಲ್ಲಿ ಬರುತ್ತೆ. ನಮ್ದು ಎಂಪ್ಲಾಯ್ಮೆಂಟ್ ಆ್ಯಕ್ಟ್ ಇರೋ ಅಲ್ಲ ಇದು ಸಂಸ್ಥೆ. ಇದು ಈ ಸಂಸ್ಥೆ ಇದು ವಾಣಿಜ್ಯ ಮಂಡಳಿ, ಇದು ಕೋಆಪರೇಟಿವ್ ಸೊಸೈಟಿ ಆ್ಯಕ್ಟಲ್ಲಿ ಇದೆ. ಇದು ವಾಣಿಜ್ಯ ಮಂಡಳಿ. ದಿನ ಇಲ್ಲಿ ಶೂಟಿಂಗ್ ಆಗಲ್ಲ, ಯಾರು ಬರಲ್ಲ ರೀ ಇಲ್ಲಿ. ಇಲ್ಲಿ ಯಾರು ಅಧ್ಯಕ್ಷ ಆಗಿರ್ತಾರೆ, ಉಪಾಧ್ಯಕ್ಷ ಆಗಿರ್ತಾರೆ, ಕಾರ್ಯದರ್ಶಿ ಆಗಿರ್ತಾರೆ, ಅವ್ರು ಬರ್ತಾರಷ್ಟೇ, ಆಯಿತಾ? Basically to be even more authentic ಆಗಿ ಹೇಳಬೇಕಂದ್ರೆ, ಪ್ರೊಡ್ಯೂಸರಿಗೆ ತೊಂದರೆ ಆಗಿದ್ದರೆ, ಈಗ ನಾವು ಯಾರೋ ಹೆಂಗಸರು ಕಲಾವಿದರು ಅವ್ರಿಗೆ ಸರಿಯಾಗಿ ನಡ್ಕೊಂಡಿಲ್ಲ, ಅವ್ರಿಗೆ ಲಾಸ್ ಮಾಡಿದ್ದೀವಿ ನಾವು, ಪ್ರೊಫೆಷ್ನಲಿಸಮಲ್ಲಿ ಇಲ್ಲ, ನಾವು ಹೇಳಿದ ಸಮಯಕ್ಕೆ ಬಂದಿಲ್ಲ, ಶೂಟಿಂಗ್ ಮಾಡಿಲ್ಲ, ಅದೆಲ್ಲ ಇಲ್ಲಿ ಹೇಳಬೇಕು ಅವರು. ಹೇಳಬೇಕಂದ್ರೆ ಕಲಾವಿದರ ಸಂಘದನ್ನು ಇಲ್ಲಿ ಹೋಗೊಟ್ಟು ನಮ್ಮನ್ನು ಕೇಳ್ತಾರಂದ್ರೆ it is only the decency, ಒಂದು ಪರಂಪರೆನ ಬೆಳೆಸ್ಕೊಂಡು ಬಂದಿರೋದ್ರಿಂದ ಅಷ್ಟೇ ಬಿಟ್ಟರೆ ಬೇರೆ ಅಲ್ಲ. ಮತ್ತು ನಮ್ಮ ಕಲಾವಿದರ ಸಂಘ ಮತ್ತು ವಾಣಿಜ್ಯ ಮಂಡಳಿ ಹೊರತುಪಡಿಸಿ ಇನ್ನೆಲ್ಲವೂ ಪ್ರತ್ಯೇಕವಾಗಿ ಎಲ್ಲರೂ ಲೇಬರ್ ಆ್ಯಕ್ಟಲ್ಲಿ ಇದ್ದಾರೆ. That means it has a union of its own. ಯೂನಿಯನ್ನಲ್ಲಿ ಪ್ರತ್ಯೇಕವಾಗಿ ಪ್ರತಿಯೊಂದು ಯೂನಿಯನಿನ ಮೀಟಿಂಗ್ಗಳು, ಸಭೆಗಳು ಆಗುತ್ತೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.